ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಸ್ಟೋರಿ ಎಪಿಸೋಡ್ಗೆ ಸ್ವಾಗತ. ಭಾರತ ಪ್ರಪಂಚದ ಅತಿ ದೊಡ್ಡ ಬೇಳೆಕಾಳುಗಳನ್ನ ಪ್ರೊಡ್ಯೂಸರ್ ಮಾಡ್ತಿದೆ ಅಂತ ಹೇಳ್ಬೋದು. ಈ ಒಂದು ಗ್ಲೋಬಲ್ ಪ್ರೊಡಕ್ಷನ್ ಸುಮಾರು 27% ನಮ್ಮದೇ ಒಂದು ಕೊಡುಗೆ ಆಗಿದೆ. ಅಷ್ಟು ಮಾತ್ರ ಅಲ್ಲ, ನಾವು ಈ ಒಂದು ಪಲ್ಸಸ್ನ ಲಾರ್ಜೆಸ್ಟ್ ಕನ್ಸ್ಯೂಮರ್ ಕೂಡ ಹೌದು. ನಮಗೆ ನಾವು ಅಡುಗೆ ಮಾಡೋ ದಾಲ್ ಅಂತ ಅಂದ್ರೆ ತುಂಬಾನೇ ಇಷ್ಟ ಅಲ್ವಾ? ಅದು ತೂರ್ ದಾಲ್ ಆಗಿರ್ಬೋದು, ಮೂಂಗ್ ಆಗಿರ್ಬೋದು, ಚನ್ನ ಅಥವಾ ಮಸೂರ್, ಯಾವುದೇ ಇರಲಿ. ಆದರೆ ಇಲ್ಲಿದೆ ಶಾಕಿಂಗ್ ಪಾರ್ಟ್ ನೋಡಿ. ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಆಗಿದ್ರೂ ಕೂಡ ಭಾರತ ಈ ಒಂದು ಬೇಳೆಕಾಳು ವಿಷಯದಲ್ಲಿ ಇನ್ನೂ ಕೂಡ ಸೆಲ್ಫ್ ರಿಲಯಂಟ್ ಆಗಿಲ್ಲ. ಹೌದು, ನೀವು ಕೇಳಿದ್ದು ಸರಿ. ಇವತ್ತಿಗೂ ಕೂಡ ಭಾರತ ತನ್ನ ಒಂದು ಪಲ್ಸ್ ಡಿಮ್ಯಾಂಡ್ನ ಸುಮಾರು 20% ಇಂಪೋರ್ಟ್ಸ್ ಮೂಲಕ ಪೂರೈಸ್ಕೊಳ್ತಾ ಇದೆ. ಇಲ್ಲಿ ನೋಡಿದಾಗ ಅತಿ ಹೆಚ್ಚು ಪ್ರೊಡ್ಯೂಸ್ ಮಾಡ್ತಿದ್ರೂ ಕೂಡ ನಾವು ಇನ್ನೂ ಒಂದು ಸಿಗ್ನಿಫಿಕೆಂಟ್ ಚಂಕ್ನ ಇಂಪೋರ್ಟ್ ಮಾಡ್ಕೊಳ್ಬೇಕಾಗಿದೆ ಅಂತ ಗೊತ್ತಾಗುತ್ತೆ. ಫೈನಾನ್ಷಿಯಲ್ ಇಯರ್ 2025ರಲ್ಲಿ ಭಾರತ 6.7 million tons of ಪಲ್ಸಸ್ನ import ಮಾಡ್ಕೊಂಡಿದೆ ಅಂತೆ. ಇದು ಕಳೆದ 9 ವರ್ಷಗಳಲ್ಲೇ ಹೈಯೆಸ್ಟ್ ಗೊತ್ತಾ? ಇನ್ನು National Academy of Agricultural Science ಪ್ರಕಾರ ಈ ಒಂದು ಪಲ್ಸಸ್ ಈಗ ಭಾರತದಲ್ಲಿ third largest imported agricultural commodity, ಅಂದ್ರೆ ಈ ಒಂದು ಎಡಿಬಲ್ ಆಯಿಲ್ ಮತ್ತೆ ಫ್ರೆಶ್ ಫ್ರೂಟ್ಸ್ ನಂತರ ಇದೇ ಫಸ್ಟ್ ಆಗಿರೋದು. ಈ ಇಶ್ಯೂ ಎಷ್ಟೊಂದು ಕ್ರಿಟಿಕಲ್ ಅಂತ ಅಂದ್ರೆ, ಪ್ರೈಮ್ ಮಿನಿಸ್ಟರ್ ಮೋದಿ ಕೂಡ ಈ ವರ್ಷ ಪೋಸ್ಟ್ ಬಡ್ಜೆಟ್ ಸೆಷನ್ ನಲ್ಲಿ ನಮ್ಮ ಈ ಒಂದು ಬೇಳೆ ಕಾಳುಗಳು ನಡೆಯುತ್ತೆ ಗೊತ್ತಾ, ಈ ಒಂದು ಇಂಪೋರ್ಟ್ ಡಿಪೆಂಡೆನ್ಸಿ ಬಗ್ಗೆ ತುಂಬಾ ಒಂದು ಕನ್ಸನ್ನ ವ್ಯಕ್ತಪಡಿಸಿದ್ರು. ಇದು ನಮ್ಮನ್ನ ಯೋಚನೆ ಮಾಡೋ ಹಾಗೂ ಕೂಡ ಮಾಡ್ತು. ನೋಡಿ, ಭಾರತದ ಇಂಪೋರ್ಟ್ಸ್ ಟ್ರೆಂಡ್ಸ್ ಹೇಗಿದೆ ಅಂತ ಪಲ್ಸಸ್ ಅಲ್ಲಿ ಗೊತ್ತಾಗುತ್ತೆ. ಈಗ ನಾವು ಯಾವ ತರದ ಒಂದು ಬೇಳೆಕಾಳುಗಳನ್ನ ಹೆಚ್ಚು ಇಂಪೋರ್ಟ್ ಮಾಡ್ತೀವಿ, ನಮ್ಮ ಸ್ವಂತ ಡಿಮ್ಯಾಂಡ್ನ ನಾವೇ ಯಾಕೆ ಪೂರೈಸ್ಕೊಳಕ್ ಆಗ್ತಿಲ್ಲ? ಈ ಒಂದು ಸೆಕ್ಟರ್ ಅಲ್ಲಿ ನಾವು ನೋಡಿದಾಗ ಸೆಲ್ಫ್ ರಿಲಯಂಟ್ ಆಗೋಕೆ ನಾವು ಏನಾದ್ರೂ ಮಾಡ್ತಿದೀವ? ನೋಡಿ, ಮೊದಲು ನಾವು ಸದ್ಯಕ್ಕೆ ಎಲ್ಲಿದ್ದೀವಿ ಅನ್ನೋದ್ರಿಂದ ಶುರು ಮಾಡ್ಕೊಂಬರೋಣ. ನಾನು ಮೆನ್ಷನ್ ಮಾಡಿದ ಹಾಗೆ ಭಾರತ globally largest producer of pulses ಅಂತ ಗೊತ್ತಾಗುತ್ತೆ. ಇನ್ನು ಪಲ್ಸ್ ಕಲ್ಟಿವೇಶನ್ ಅಡಿಯಲ್ಲಿ ಪ್ರಪಂಚದ ಟೋಟಲ್ ಲ್ಯಾಂಡ್ನ 36% ನಮ್ಮಲ್ಲಿದೆ. ಆದ್ರೂ ಟೋಟಲ್ ಔಟ್ಪುಟ್ಗೆ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ನಾವು ನೋಡಿದಾಗ ಕೇವಲ 27% ಅಷ್ಟೇ. ಯಾಕೆ ಈ ಗ್ಯಾಪ್? ಕಾರಣ ನಮ್ಮ ಒಂದು ಲೋ ಪ್ರೊಡಕ್ಟಿವಿಟಿ. ನೋಡಿ, 2022 ಮತ್ತು 23ರಲ್ಲಿ ಈ ಒಂದು ಪಲ್ಸಸ್ನ ಗ್ಲೋಬಲ್ ಆವರೇಜ್ ಈಲ್ಡ್ ನೋಡಿದಾಗ ಪ್ರತಿ ಹೆಕ್ಟರ್ಗೆ ಸುಮಾರು 1015 kg ಇತ್ತು. ಈಗ ಭಾರತದ ಒಂದು ಈಲ್ಡ್ ಕೇವಲ 902 ಅಂದ್ರೆ ಕೆಜಿ ಹೆಕ್ಟರ್ಗೆ ಇತ್ತು ಅಂತ ಗೊತ್ತಾಗುತ್ತೆ. ಸುಮಾರು 10% ಕಡಿಮೆ ಅಲ್ವಾ? ಆದ್ರೆ ಭಾರತದ ಪ್ರೊಡಕ್ಟಿವಿಟಿ ಯಾಕಿಷ್ಟು ಕಮ್ಮಿ ಆಗಿದೆ? ಸ್ವಲ್ಪ ಹಿಂದೆ ಹೋಗೋಣ. 1950ರ ದಶಕಕ್ಕೆ ನಾವಿಲ್ಲಿ ನೋಡಿದಾಗ ನೋಡಿ, ಪೋಸ್ಟ್ ಇಂಡಿಪೆಂಡೆನ್ಸ್ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಾದ್ಮೇಲೆ ನಮ್ಮ ದೇಶದಲ್ಲಿ ಬಡತನ ಮತ್ತೆ ಹಸಿವು ಎಲ್ಲಾ ಕಡೆ ಹೋರಾಡ್ತಿತ್ತು. ನಮ್ಮ ಜನರಿಗೆ ಆಹಾರ ಕೊಡೋದಕ್ಕೆ ನಾವು US ನಿಂದ ಅಂದ್ರೆ ಅಮೆರಿಕಾಯಿಂದ ವೀಟ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ಬೇಕಾಗಿದೆ. ಈ ತರ ಬಡತನ ಶುರುವಾದಾಗ ಇದಕ್ಕೆ ರೆಸ್ಪಾನ್ಸ್ ಆಗಿ ಸರ್ಕಾರ ಒಂದು ಬೋಲ್ಡ್ ಐಡಿಯಾ ಕಡೆಗೆ ಮುಖ ಮಾಡ್ತು. ಅಂದ್ರೆ ಮಿಡ್ 1960ಸ್ನ ಒಂದು ಗ್ರೀನ್ ರೆವಲ್ಯೂಷನ್ ಅಂತ ಕರಿತೀವಿ. High yielding seeds, double cropping, irrigation ಮತ್ತೆ ಫರ್ಟಿಲೈಸರ್ಸ್ನ ಇಂಟ್ರೊಡಕ್ಷನ್ ಜೊತೆಗೆ ಭಾರತದ ಒಂದು ಫುಡ್ ಪ್ರೊಡಕ್ಷನ್ ಗಗನಕ್ಕೇರ್ತು. ಆದ್ರೆ ಇಲ್ಲೊಂದು ಕ್ಯಾಚ್ ಇದೆ ನೋಡಿ. ಈ ರೆವಲ್ಯೂಷನ್ ಮುಖ್ಯವಾಗಿ ವೀಟ್ ಮತ್ತೆ ರೈಸ್ಗೆ ಬೆನಿಫಿಟ್ ಆಯಿತು ಹೌದು. ಈಗ ಪಲ್ಸಸ್ ಹಿಂದೆ ಉಳ್ಕೊಂಡ್ಬಿಡ್ತು, ಅಂದ್ರೆ ಬೇಳೆಕಾಳುಗಳು ಹಿಂದೆ ಇದೆ ಅಂತ ಅವುಗಳಿಗೆ ಕಡಿಮೆ ಅಟೆನ್ಷನ್ ಸಿಕ್ತು. ಮತ್ತೆ ಅದಕ್ಕಿಂತ ನಾವು ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ನೋಡಿದಾಗ ಕಾಲಕ್ರಮೇಣ ಈ ಒಂದು ಪಲ್ಸಸ್ ಡಿಪ್ರಯಾರಿಟೈಸ್ ಆಯಿತು. ಅಂದ್ರೆ ಪ್ರೊಡಕ್ಟಿವಿಟಿ ಒಂದೊಂದು ಕಡೆ ಸಫರ್ ಮಾಡ್ತಾ ಬಂತು. ಬೇಳೆಕಾಳುಗಳು ಎಷ್ಟು ಸೈಡ್ಲೈನ್ ಆಯಿತು ಅಂತಂದ್ರೆ ಇಲ್ಲಕ್ಕೊಂದು ಸ್ಟಾರ್ಟ್ ಇದೆ. 1950ರ ದಶಕದಿಂದ FY16ರ ನಡುವೆ ವೀಟ್ ಮತ್ತೆ ರೈಸ್ ತರದ ಒಂದು ಸೆರೆಲ್ಸ್ಗಳನ್ನ ನಾವು ನೋಡಿದಾಗ ಪ್ರೊಡಕ್ಷನ್ 239% ಅಷ್ಟು ಹೆಚ್ಚಾಗಿದೆ. ಇನ್ನು ಪಲ್ಸ್ ಪ್ರೊಡಕ್ಷನ್ ಅದೇ ಪೀರಿಯಡ್ನಲ್ಲಿ ಕೇವಲ 29% ಅಷ್ಟು ಬೆಳೆದಿರೋದು. ಇನ್ನು ಡೈರೆಕ್ಟರೇಟ್ ಆಫ್ ಒಂದು ಪಲ್ಸಸ್ ಡೆವಲಪ್ಮೆಂಟ್ನ ಡೇಟಾ ಪ್ರಕಾರ ನಾವು ನೋಡಿದಾಗ 1950ರ ದಶಕದಲ್ಲಿ ಈ ಒಂದು ಬೇಳೆಕಾಳುಗಳ ಅಂದ್ರೆ ಭಾರತದ ಟೋಟಲ್ ಫುಡ್ ಗ್ರೇನ್ ಔಟ್ಪುಟ್ನ 16% ಭಾಗವಾಗಿತ್ತು. ಇವತ್ತು ಆ ಒಂದು ನಂಬರ್ ಕೇವಲ 8%ಗೆ ಇಳಿದೋಗಿದೆ, ಹೆಚ್ಚು ಕಡಿಮೆ ಅರ್ಧದಷ್ಟು. ಇಲ್ಲಿ ನಾವು ನೋಡಿದಾಗ ಒಂದು ಬೆಳೆಯನ್ನ ನೆಗ್ಲೆಕ್ಟ್ ಮಾಡಿದ ಕೇಸ್ ಅಂತ ನಮಗೆ ಅನಿಸ್ತಿಲ್ಲ. ಪಲ್ಸಸ್ನ ಒಂದು ಸೈಡ್ ಲೈನ್ ಮಾಡೋದ್ರಿಂದ ನಾವು ನಿಜವಾಗ್ಲೂ ಕೂಡ ಒಂದು ಪೂರ್ತಿ ಈ ಒಂದು ನ್ಯೂಟ್ರಿಯೆಂಟ್ ಗ್ರೂಪ್ಗಳನ್ನ ನೆಗ್ಲೆಕ್ಟ್ ಮಾಡ್ತಿದೀವಿ ಅಂತ ಅನ್ಸುತ್ತೆ. ಪ್ರೋಟೀನ್ ಪಲ್ಸಸ್ ನಾವು ನೋಡಿದಾಗ ಇದರ ತೂಕದ ಪ್ರಕಾರ 20ರಿಂದ 25% ಪ್ರೋಟೀನ್ ಹೊಂದಿರುತ್ತೆ. ಇದು ವೀಟ್ನ ಪ್ರೋಟೀನ್ ಕಂಟೆಂಟ್ಗಿಂತ ಡಬಲ್ ಮತ್ತೆ ರೈಸ್ಗಿಂತ 3 ಟೈಮ್ಸ್ ಹೆಚ್ಚು. ನಿಜ ಹೇಳಬೇಕು ಅಂತಂದ್ರೆ ನೀವಿದನ್ನ ಈ ಒಂದು ಮಿಲ್ಕ್, ಎಗ್ಸ್ ಮತ್ತೆ ಮೀಟ್ ತರಹದ ಬೇರೆ ಪ್ರೋಟೀನ್ ಸೋರ್ಸಸ್ ಜೊತೆ ಕಂಪೇರ್ ಮಾಡಿದ್ರೂ ಕೂಡ ಖರ್ಚು ಮಾಡಿದ ಪ್ರತಿ ರೂಪಾಯಿಗೂ ಸಿಗೋ ಒಂದು ಪ್ರೋಟೀನ್ ಕಂಟೆಂಟ್ ದೃಷ್ಟಿಯಿಂದ ನೋಡಿದಾಗ ಪಲ್ಸಸ್ ಮುಂದೆ ಇದೆ. ಮತ್ತೆ ಇದೇನೂ ಕೂಡ ನಮ್ಮ ಒಪಿನಿಯನ್ ಅಲ್ಲ, ಇದು ಕಾನ್ಫೆಡರೇಷನ್ ಆಫ್ ಇಂಡಿಯಾ ಇಂಡಸ್ಟ್ರಿಯ ರಿಪೋರ್ಟ್ನಿಂದ ನಾವು ನೋಡಿದಾಗ ಇವತ್ತು ನಮ್ಮ ಭಾರತದ ಒಂದು ಪ್ರೋಟೀನ್ ಡೆಫಿಷಿಯೆಂಟ್ ಏನಿದೆ ಅಲ್ವಾ, ಇದು ಆಗಿರೋದ್ರಲ್ಲಿ ಬಹುಶಃ ಆಶ್ಚರ್ಯನೇ ಇಲ್ಲ. 2017ರ ಸರ್ವೆ ಒಂದು 70%ಗಿಂತ ಹೆಚ್ಚು ಭಾರತೀಯರು ಪ್ರೋಟೀನ್ ಡೆಫಿಷಿಯೆಂಟ್ ಆಗಿದ್ದಾರೆ ಅಂತ ತೋರಿಸಿದೆ. ಅಂದ್ರೆ ಅವೇರ್ನೆಸ್ ಮತ್ತೆ ಕನ್ಸಂಪ್ಷನ್ ಪ್ರಕಾರ ನಾವು ನೋಡಿದಾಗ ಇಲ್ಲಿ ಅರಿವು ಹೆಚ್ಚಾಗ್ತಾ ಇದೆ. ಕಳೆದ 2 ವರ್ಷಗಳಲ್ಲಿ ಈ ಒಂದು ಪ್ರೋಟೀನ್ ಮತ್ತೆ ನ್ಯೂಟ್ರಿಷನ್ ಬಗ್ಗೆ ಕಂಟೆಂಟ್ ಹಾಗೆ ಒಂದು ಕಾನ್ವರ್ಸೇಷನ್ ಅಲ್ಲೂ ಕೂಡ ಹೆಚ್ಚಾಗಿ ಏರಿಕೆಯನ್ನ ನೋಡಿದೀವಿ. ಜನ ತಮ್ಮ ಒಂದು ಈ ಒಂದು ಡಯಟ್ರಿ ನೀಡ್ಸ್ಗಳ ಬಗ್ಗೆ ಹೆಚ್ಚು ಕಾನ್ಶಿಯಸ್ ಆಗ್ತಿದ್ದಾರೆ. ಅದೇ ಸಮಯದಲ್ಲಿ ಈ ಒಂದು ಡಿಸ್ಪೋಸಬಲ್ ಇನ್ಕಮ್ಸ್ ಕೂಡ ಹೆಚ್ಚಾಗ್ತಿದೆ. ವಿಶೇಷವಾಗಿ ಹಳ್ಳಿ ಕಡೆ ನಾವು ನೋಡಿದಾಗ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪೌಷ್ಟಿಕತೆ ಇರುವಂತಹ ಆಹಾರಗಳು ಸಿಗೋದು ಕೂಡ ಕಮ್ಮಿ ಇರುತ್ತೆ. ಹಾಗೇನೆ ಅರ್ಲಿ 20ಸ್ಗೆ ವಾಪಸ್ ಹೋಗೋಣ. ಇಲ್ಲಿ ಇನ್ನೂ ಕೂಡ ಡೀಟೇಲ್ಡ್ ಆಗಿ ನಮಗೆ ವಿಷಯಗಳು ಸಿಗತ್ತೆ. ರೂರಲ್ ಹೌಸ್ ಹೋಲ್ಡ್ಸ್ ತಮ್ಮ ಒಂದು ಟೋಟಲ್ ಕನ್ಸಂಪ್ಷನ್ ಸುಮಾರು 22% ವೀಟ್ ಮತ್ತೆ ರೈಸ್ ತರದ ಸೆರೆಲ್ಸ್ ಮೇಲೆ ಖರ್ಚು ಮಾಡ್ತಿದ್ರು ಕೂಡ. ಹಾಗೆ ಪ್ರೋಟೀನ್ ರಿಚ್ ಐಟಮ್ಸ್ ಮೇಲೆ ಅವರ ಸ್ಪೆಂಡಿಂಗ್ ಕೇವಲ 11% ಇತ್ತು. ಈಗ ಅದು ಬದಲಾಗ್ತದೆ. ಅಂದ್ರೆ ಈ ಒಂದು ಕುಟುಂಬದ ಕನ್ಸಂಪ್ಷನ್ ಮತ್ತೆ ಎಕ್ಸ್ಪೆಂಡಿಚರ್ ಸರ್ವೆ 2022 ಹಾಗೂ 23ರ ಪ್ರಕಾರ ನೋಡಿದಾಗ ಪ್ರೋಟೀನ್ ರಿಚ್ ಫುಡ್ಸ್, ಪಲ್ಸಸ್, ಈ ಒಂದು ಮಿಲ್ಕ್, ಎಗ್ಸ್ ಮತ್ತೆ ಫಿಶ್ ತರ ಇವುಗಳ ಒಂದು ಕನ್ಸಂಪ್ಷನ್ ಸೆರೆಲ್ಸ್ಗಿಂತ ತುಂಬಾನೇ ಫಾಸ್ಟ್ ಆಗಿ ಹೆಚ್ಚಾಗ್ತಿದೆ. ಇನ್ನು ಹೌಸ್ ಹೋಲ್ಡ್ ಕನ್ಸಂಪ್ಷನ್ ಅಲ್ಲಿ ಈ ಒಂದು ಸೆರೆಲ್ಸ್ನ ಶೇರ್ ಕಡಿಮೆ ಆಗ್ತಿದ್ರೆ ಪ್ರೋಟೀನ್ ರಿಚ್ ಫುಡ್ಸ್ ಕೂಡ ಒಂದು ಪ್ರಾಮುಖ್ಯತೆಯನ್ನ ಗಳಿಸ್ಕೊಳ್ತಿದೆ. ಈ ಹೆಚ್ಚಾಗ್ತಿರೋ ಅವೇರ್ನೆಸ್ ಮತ್ತೆ ಡಿಮ್ಯಾಂಡ್ ಜೊತೆಗೆ FMCG ಕಂಪ್ನಿಗಳು ಇಳ್ದಿದೆ. ಹಾಗೆ ಅವರು ಈಗ ಶಿಫ್ಟ್ನ ಕ್ಯಾಪಿಟಲೈಸ್ ಮಾಡ್ಕೊಳ್ಳೋದಕ್ಕೆ ತಮ್ಮ ಒಂದು ಪ್ರಾಡಕ್ಟ್ಸ್ನ ಪ್ರೋಟೀನ್ ರಿಚ್ ವರ್ಷನ್ಸ್ನ ಲಾಂಚ್ ಮಾಡ್ತಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗತ್ತೆ. ಕೆಲವು ರೀಸೆಂಟ್ ಎಕ್ಸಾಂಪಲ್ಸ್ನ ನೋಡ್ಕೊಂಬರೋಣ. ಅಮೂಲ್ 10 ಗ್ರಾಮ್ಸ್ ಆಫ್ ಪ್ರೋಟೀನ್ ಇರೋ ಒಂದು ಹೈ ಪ್ರೋಟೀನ್ ಕುಲ್ಫಿ ಲಾಂಚ್ ಮಾಡ್ತಾ ಇದೆ. ಅವರು ಪ್ರೋಟೀನ್ ಬಟರ್ ಮಿಲ್ಕ್ ಆಗಿರ್ಬೋದು, ಪ್ರೋಟೀನ್ ಲಸ್ಸಿ, ಕರ್ಡ್ ಮತ್ತೆ ಪನ್ನೀರ್ ಕೂಡ ಆಫರ್ ಮಾಡ್ತಾರೆ. ಇನ್ನು ಬ್ರಿಟಾನಿಯಾ ಪ್ರೋಟೀನ್ ರಿಚ್ ಬಿಸ್ಕೆಟ್ಸ್ ಮತ್ತೆ ಒಂದು ಬ್ರೆಡ್ಸ್ ನ ಲಾಂಚ್ ಮಾಡ್ತಿದೆ. ಇನ್ನು ನೆಸ್ಲೆ ಪ್ರೋಟೀನ್ ಎನ್ರಿಚ್ಡ್ ಆಗಿರೋ ಒಂದು ಡೇರಿ ಪ್ರಾಡಕ್ಟ್ಸ್ ಕೂಡ ಲಾಂಚ್ ಮಾಡೋದಕ್ಕೆ ಪುಷ್ ಮಾಡ್ತಾ ಇದೆ. ಕಂಪನಿಗಳು ಈ ಸ್ಪೇಸ್ಗೆ ಎಂಟರ್ ಆಗೋದಕ್ಕೆ ತುಂಬಾ ಆಕ್ವಿಸಿಷನ್ ಅನ್ನ ಬಳಸ್ತಾ ಇದೆ ಅಂತ ಹೇಳ್ಬೋದು. ಮಾರಿಕೋ ಪ್ರೋಟೀನ್ ರಿಚ್ ಮಿಲೆಟ್ ಏನಿರುತ್ತೆ, ಆ ಸ್ನ್ಯಾಕ್ಸ್ ನ ಮಾಡುವಂತಹ ಬ್ರ್ಯಾಂಡ್ ಆದ ಈ ಒಂದು ಟ್ರೂ ಎಲಿಮೆಂಟ್ಸ್ ಅಲ್ಲಿ 54% ಸ್ಟೇಕ್ ಅನ್ನ ಅಕ್ವೈರ್ ಮಾಡಿದೆ. ಇನ್ನು HUL ನ ನಾವು ನೋಡಿದಾಗ ಪ್ಲಾಂಟ್ ಬೇಸ್ಡ್ ಪ್ರೋಟೀನ್ ಮತ್ತೆ ಒಂದು ವೆಲ್ನೆಸ್ ಬ್ರ್ಯಾಂಡ್ ಆದ ಒಜಿವಾ ಅಲ್ಲಿ 51% ಅನ್ನ ಅಕ್ವೈರ್ ಮಾಡಿದೆ. ಇದು ಕೇವಲ ಬಿಗ್ ಪ್ಲೇಯರ್ಸ್ ಅಷ್ಟೇ ಅಲ್ಲ, ಒಂದು ನ್ಯೂ ಏಜ್ ಬ್ರ್ಯಾಂಡ್ಸ್ ಕೂಡ ಈ ಸ್ಪೇಸ್ಗೆ ಎಂಟರ್ ಆಗ್ತಿದೆ ನೋಡಿ. ಆಕ್ಟರ್ ರಣವೀರ್ ಸಿಂಗ್ ಅನ್ನ ನಾವು ನೋಡಿದಾಗ ಇತ್ತೀಚೆಗಷ್ಟೇ ಅವರು ಸೂಪರ್ you ಅನ್ನೋ ಒಂದು ಪ್ರೋಟೀನ್ ಬಾರ್ ಬ್ರ್ಯಾಂಡ್ ಅನ್ನ ಲಾಂಚ್ ಮಾಡಿದ್ರು. ಐಡಿ ಫ್ರೆಶ್ ನಾವು ನೋಡಿದಾಗ ಈಗ ಪ್ರೋಟೀನ್ ರಿಚ್ ಇಡ್ಲಿ ಮತ್ತೆ ದೋಸಾ ಈ ತರನು ಕೂಡ ಆಫರ್ ಮಾಡ್ತಿದೆ. ಹಾಗೇನೆ ಬೆಂಗಳೂರು ಬೇಸ್ಡ್ ಸ್ಟಾರ್ಟ್ಅಪ್ಸ್ ಅನ್ನ ನಾವು ನೋಡಿದಾಗ ಇಲ್ಲಿ ಕೆಲಸ ಮಾಡುವಂತ ಶೆಫ್ ಏನ್ ಮಾಡ್ತಾರೆ ಗೊತ್ತಾ? ಪ್ರೋಟೀನ್ ಬೇಸ್ಡ್ ಆಗಿರೋ ಆಟ ಮತ್ತೆ ಬೇರೆ ಹೈ ಪ್ರೋಟೀನ್ ರೆಸಿಪ್ಸ್ ಗಳನ್ನ ಜಾಸ್ತಿ ಪ್ರೋಟೀನ್ ಮಿಕ್ಸ್ ಮಾಡಿ ಅಡುಗೆ ಮಾಡ್ತಾರೆ. ಇದರಿಂದ ನಮ್ಮಂತಹ ಕನ್ಸ್ಯೂಮರ್ಸ್ಗೂ ಕೂಡ ಜಾಸ್ತಿ ಹೆಲ್ಪ್ ಆಗತ್ತೆ. ಸೊ ಕ್ಲಿಯರ್ಲಿ ಪ್ರೋಟೀನ್ ರಿಚ್ ಫುಡ್ಸ್ಗೆ ಈ ಒಂದು ಡಿಮ್ಯಾಂಡ್ ಬೂಮಿಂಗ್ ಆಗಿದೆ ಅಂತ ಗೊತ್ತಾಗುತ್ತೆ ನೋಡಿ. ಮತ್ತೆ ಅದರೊಂದಿಗೂ ಕೂಡ ಒಂದು ಪಲ್ಸಸ್ಗೆ ಡಿಮ್ಯಾಂಡ್ ಕೂಡ ಹೆಚ್ಚಾಗ್ತಿದೆ. ನೀತಿ ಆಯೋಗ್ ರಿಪೋರ್ಟ್ ಒಂದರ ಪ್ರಕಾರ ಭಾರತದ ಪಲ್ಸಸ್ ಡಿಮ್ಯಾಂಡ್ ನಾವು ನೋಡಿದಾಗ 2021-2022 ಪ್ರಕಾರ 27 ಮಿಲಿಯನ್ ಟನ್ಸ್ನಿಂದ 2030 ಹಾಗೂ 31ರ ಹೊತ್ತಿಗೆ ಸುಮಾರು 33 ಮಿಲಿಯನ್ ಟನ್ಸ್ಗೆ ಏರುವಂತಹ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡಿದ್ದಾರೆ. ಅದೊಂದು ಸಿಗ್ನಿಫಿಕೆಂಟ್ ಗ್ರೋತ್ ಹೌದು. ಆದ್ರೆ ರಿಯಲ್ ಕ್ವಶನ್ ಏನ್ ಗೊತ್ತಾ? ನಮ್ಮ ಡೊಮೆಸ್ಟಿಕ್ ಸಪ್ಲೈ ಇದಕ್ಕೆ ಸರಿಸಾಟಿಯಾಗಿ ಬೆಳೆ ಬಾಲತ್ತ ಅಂದ್ರೆ ಅನ್ಫಾರ್ಚುನೇಟ್ಲಿ ಇದರ ಉತ್ತರನ ನೋಡಿದಾಗ ಇನ್ನೂ ಕೂಡ ಆ ಒಂದು ನಮ್ಮ ಸೆಗ್ಮೆಂಟ್ ಆಗಿರ್ಬೋದು ಅಥವಾ ಅಂತ ಆಪರ್ಚುನಿಟೀಸ್ಗಳು ಈಕ್ವಲ್ ಆಗಿಲ್ಲ. ಮತ್ತು ಭಾರತದ ಸಪ್ಲೈ ಸೈಡ್ ಅನ್ನು ನಾವು ನೋಡಿದಾಗ ಹೆಚ್ಚಾಗ್ತಿರೋ ಡಿಮ್ಯಾಂಡ್ನ ಮ್ಯಾಚ್ ಮಾಡೋದಕ್ಕೆ ಯಾಕೆ ಒದ್ದಾಡ್ತಿದೆ ಅನ್ನೋದಕ್ಕೆ ನಾವು ಮೂರು ಮುಖ್ಯ ಕಾರಣಗಳನ್ನ ಐಡೆಂಟಿಫೈ ಮಾಡಿದೀವಿ. ಬನ್ನಿ ಅವನ ಒಂದೊಂದಾಗಿ ನೋಡ್ಕೊಂಬರೋಣ. ಭಾರತದ 80%ಗಿಂತ ಹೆಚ್ಚು ಜನ ಪಲ್ಸಸ್ ಅಲ್ಲಿ ಅಂದ್ರೆ ಬೇಳೆಕಾಳುಗಳಲ್ಲಿ ಇಲ್ಲಿ ಬೆಳೆಯಲಾಗ್ತಾ ಇದೆ. ಅವುಗಳ ಒಂದು ಹಾರ್ವೆಸ್ಟ್ ಪೂರ್ತಿಯಾಗಿ ರೇನ್ಫಾಲ್ ಅಂದ್ರೆ ಮಳೆಗಾಲ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಳೆ ಬಂತು ಅಂತಂದ್ರೆ ಈ ಒಂದು ಒಳ್ಳೆ ಹಾರ್ವೆಸ್ಟ್ ಅಂತ ಏನ್ ಹೇಳ್ತೀವಿ ಅಂದ್ರೆ ಫಲ ಬಂದಿರತ್ತಲ್ವಾ, ಅದೇನಾದ್ರೂ ಹಾಳಾಗೋಗ್ಬಿಡುತ್ತೆ. ಇಲ್ಲ ಮಳೆ ಬಂದಿಲ್ಲ ಅಂತಂದ್ರೆ ಹಾರ್ವೆಸ್ಟೇ ಇರೋದಿಲ್ಲ. ನಮ್ಮ ತಟ್ಟೆಯಲ್ಲಿ ಒಂದು ದಾಲ್ ಸಹ ಕಾಣಲ್ಲ ಗೊತ್ತಾ? ಈ ಒಂದು ಲ್ಯಾಕ್ ಆಫ್ ಇರಿಗೇಷನ್ ಇನ್ಫ್ರಾ ಇಂದ ನಾವು ನೋಡಿದಾಗ ಈ ಒಂದು ಪಲ್ಸ್ ನ ಫಾರ್ಮಿಂಗ್ ನ ಹೈಲಿ ಅನ್ಪ್ರೆಡಿಕ್ಟಬಲ್ ಅಂತ ಅನ್ಸುತ್ತೆ ನೋಡಿ. ಈ ಅಪಾಯದಿಂದಾಗಿ ಹಲವಾರು ರೈತರು ತಮ್ಮ ಒಂದು ಕ್ರಾಪ್ ಚಾಯ್ಸಸ್ ನಲ್ಲಿ ಪಲ್ಸಸ್ ನ ಪ್ರಯಾರಿಟಿ ಮಾಡೋದನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ನೋಡಿದಾಗ ಬೇಳೆ ಕಾಳುಗಳಿಗೆ ಒಂದು ಇರಿಗೇಷನ್ ಬೇಕಾಗಿಲ್ಲ. ಸೊ ಅವನ್ನ ಹೆಚ್ಚಾಗಿ ಅವರು ಲೆಫ್ಟ್ ಓವರ್ ಅಥವಾ ಒಂದು ಮಾರ್ಜಿನಲ್ ಲ್ಯಾಂಡ್ ಅಲ್ಲಿ ಅಂದ್ರೆ ಫಾರ್ಮರ್ಸ್ ಅಂದ್ರೆ ಈ ಒಂದು ರೈತರು ಏನಿರ್ತಾರೆ ಗೊತ್ತಾ, ವೀಟ್ ಅಥವಾ ರೈಸ್ ತರದ ಈ ಒಂದು ಸೆರೆಲ್ಸ್ ಗಳನ್ನ ಕಲ್ಟಿವೇಟ್ ಆದ್ಮೇಲೆ ಉಳಿದಿರೋ ಅಂತ ಭೂಮಿಯಲ್ಲಿ ಈ ಒಂದು ಬೇಳೆಕಾಳುಗಳನ್ನ ಬೆಳೆಯಲಾಗತ್ತೆ. ಪಲ್ಸಸ್ನ ಸೆಕೆಂಡರಿ ಕ್ರಾಪ್ ಆಗಿ ಟ್ರೀಟ್ ಮಾಡೋದ್ರಿಂದ ಈ ಒಂದು ರೈತರು ಸಾಮಾನ್ಯವಾಗಿ ಸೀಡ್ಸ್, ಇನ್ಪುಟ್ಸ್ ಅಥವಾ ಒಂದು ಇಂಪ್ರೂವ್ಮೆಂಟ್ಸ್ಗಾಗಿ ಹೈ ಇನ್ವೆಸ್ಟ್ಮೆಂಟ್ ಹಾಕೋದಕ್ಕೆ ಮುಂದೆ ಬರೋದಿಲ್ಲ.
ಅವರು ಆ ಒಂದು ಇನ್ವೆಸ್ಟ್ಮೆಂಟ್ನ ತಮ್ಮ ಒಂದು ಪ್ರೈಮರಿ ಕ್ಯಾಶ್ ಕ್ರಾಪ್ಸ್ ಅಂದ್ರೆ ಈ ವೀಟ್ ತರದ ಈ ಒಂದು ಗೋಧಿ ಅಂತ ಹೇಳ್ತೀವಿ ಗೊತ್ತಾ, ಅವುಗಳನ್ನ ಸೇವ್ ಮಾಡ್ಕೊಳ್ತಾರೆ. ಯಾಕೆ ಅಂತಂದ್ರೆ ಅವರು ಅವುಗಳ ಮೇಲೆ ಹೆಚ್ಚಾಗಿ ಡಿಪೆಂಡ್ ಆಗಿರ್ತಾರೆ, ಅದಕ್ಕೋಸ್ಕರನೇ. ಮತ್ತೆ ಮೂರನೇ ಕಾರಣ ತುಂಬಾ ಮುಖ್ಯವಾದದ್ದು, ಲೋ ಪ್ರಾಫಿಟಬಿಲಿಟಿ. ಈ ಒಂದು ಕಂಪ್ಯಾರಿಟಿವ್ ಟೇಬಲ್ನ ನೋಡಿ, ಇದು ಒಂದು ಕ್ರಾಪ್ ವೈಸ್ ಈಲ್ಡ್ಸ್ ಅಂತ ಗೊತ್ತಾಗುತ್ತೆ. MSP minimum support price ನ ನಾವು ನೋಡಿದಾಗ ಕಾಸ್ಟ್ ಆಫ್ ಕಲ್ಟಿವೇಶನ್ ಮತ್ತೆ ನೆಟ್ ರಿಟರ್ನ್ಸ್ ಅನ್ನ ತೋರಿಸುತ್ತೆ. ಈಗ ನೀವು ಕೇವಲ MSP ನ ನೋಡಿದ್ರೆ ಅಂದ್ರೆ ಗೋಧಿ ಕಡಿಮೆ ಪ್ರಾಫಿಟಬಲ್ ಅಂತ ಅನ್ಕೊಳ್ಬಹುದು. ಯಾಕೆ ಅಂತಂದ್ರೆ MSP ಹಲವಾರು ಒಂದು ಬೇರೆ ಕ್ರಾಪ್ಸ್ಗಳಿಗಿಂತ ಕಡಿಮೆ ಇದೆ. ಆದ್ರೆ ಇಲ್ಲೇ ಟ್ವಿಸ್ಟ್ ಇರೋದು, ಈ ಒಂದು ವೀಟ್ ಹೈಯೆಸ್ಟ್ ನೆಟ್ ರಿಟರ್ನ್ಸ್ ಅನ್ನ ಕೊಡುತ್ತೆ. ಯಾಕೆ ಅಂತಂದ್ರೆ ಗೋಧಿಗೆ ವೆರಿ ಹೈ ಈಲ್ಡ್ಸ್ ಇರುತ್ತೆ. ಅದನ್ನ ಪಲ್ಸಸ್ ಜೊತೆ, ಬೇಳೆಕಾಳುಗಳ ಜೊತೆ ಕಂಪೇರ್ ಮಾಡಿ ನೋಡಿದಾಗ ಗ್ರಾಮ್ ಅಥವಾ ಚನ್ನ ಇದರ ಒಂದು ಈಲ್ಡ್ ವೀಟ್ಗೆ ಹೋಲಿಸಿದ್ರೆ 68% ಕಡಿಮೆ. ಮತ್ತೆ ಪಲ್ಸಸ್ಗೆ ಇರಿಗೇಷನ್ ಬೇಕಿಲ್ಲದೆ ಇದ್ರೂ ಕೂಡ ಮತ್ತೆ ಹಾರ್ವೆಸ್ಟಿಂಗ್ ಸಮಯದಲ್ಲಿ ಅದಕ್ಕೆ ಹೆಚ್ಚು ಮ್ಯಾನ್ಯುಯಲ್ ಲೇಬರ್ ಬೇಕಾಗತ್ತೆ. ಅದು ಓವರ್ ಆಲ್ ಪ್ರೊಡಕ್ಷನ್ ಕಾಸ್ಟ್ ಅನ್ನ ಹೆಚ್ಚಿಸಬಹುದು. ಸೊ ಏನಾಗ್ಬೋದು? Low yield, high production cost ಮತ್ತೆ MSPಯಲ್ಲಿ ಪಲ್ಸಸ್ಗೆ ನೆಟ್ ರಿಟರ್ನ್ ತುಂಬಾನೇ ಕಡಿಮೆ. ಮತ್ತೆ ರೈತರು ಕೂಡ ಈ ಒಂದು ಬೇಳೆಕಾಳುಗಳಿಂದ ನಮಗೆ ಒಂದು ಕಡಿಮೆ ಗಳಿಕೆ ಆಗತ್ತೆ ಅಂತ ನೋಡಿದಾಗ ಅದನ್ನ ಬೆಳೆಯೋದ್ರಿಂದ ತುಂಬಾ ಡಿಮೋಟಿವೇಟ್ ಆಗೋಗ್ತಾರೆ. ಅಂದ್ರೆ ಇದನ್ನ ಬೆಳೆಯೋದಕ್ಕೆ ಅವ್ರು ಮುಂದೆ ಬರೋದಿಲ್ಲ. ಮತ್ತೆ ಅದಕ್ಕೋಸ್ಕರನೇ ಪ್ರಪಂಚದ ಲಾರ್ಜೆಸ್ಟ್ ಪರ್ಲ್ಸ್ ಪ್ರೊಡ್ಯೂಸರ್ ಆಗಿದ್ರೂ ಕೂಡ ಭಾರತ ತನ್ನ ಒಂದು ನೀಡ್ಸ್ನ ಪೂರೈಸ್ಕೊಳ್ಳೋದಕ್ಕೆ ಇನ್ನೂ ಕೂಡ ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಬೇಕಾಗಿದೆ. ನೋಡಿ, ಬನ್ನಿ ಭಾರತದ ಪ್ರೊಡಕ್ಷನ್ ಲ್ಯಾಂಡ್ಸ್ಕೇಪ್ನ ಸ್ವಲ್ಪ ಡೀಟೇಲ್ಡ್ ಆಗಿ ನೋಡ್ಕೊಂಬರೋಣ. ಕೇವಲ 5 ಸ್ಟೇಟ್ಸ್ ಭಾರತದ ಟೋಟಲ್ ಪರ್ಲ್ಸ್ ಪ್ರೊಡಕ್ಷನ್ನ 70%ಗಿಂತ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡ್ತಾ ಬರ್ತಿದೆ. ಅದು ಮಧ್ಯಪ್ರದೇಶ್, ಮಹಾರಾಷ್ಟ್ರ, ರಾಜಸ್ಥಾನ, ಉತ್ತರ ಪ್ರದೇಶ, ಕರ್ನಾಟಕ. ಇವುಗಳಲ್ಲಿ ಮಧ್ಯಪ್ರದೇಶ ಸುಮಾರು 22% ಟೋಟಲ್ ಪ್ರೊಡಕ್ಷನ್ ಒಂದಿಗೆ ಲೀಡ್ ಮಾಡ್ತಾ ಇದೆ. ಇನ್ನು ಕಲ್ಟಿವೇಶನ್ ವಿಷಯಕ್ಕೆ ಬಂದಾಗ ಈ ಒಂದು ರಾಜಸ್ಥಾನ ಅಂದ್ರೆ ರಿಯಾಲಿಟಿಯಲ್ಲಿ ನಾವು ನೋಡ್ತಿದ್ದೀವಿ ಅಂತಂದ್ರೆ ಹೈಯೆಸ್ಟ್ ರ್ಯಾಂಕ್ನಲ್ಲಿದೆ. ಆದರೆ ಅದರ ಒಂದು ಈಲ್ಡ್ ತುಂಬಾನೇ ಕಡಿಮೆ ಇರೋದ್ರಿಂದ ಓವರ್ ಆಲ್ ಪ್ರೊಡಕ್ಷನ್ ಅಲ್ಲಿ ಅದು ಮೂರನೇ ಸ್ಥಾನದಲ್ಲಿ ಉಳಿಯತ್ತೆ. ಈಗ ಇಲ್ಲೊಂದು ಇಂಟ್ರೆಸ್ಟಿಂಗ್ ಕ್ವಶನ್ ಇದೆ. ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಯೆಲ್ಲೋ ಪೀಸ್ ಅನ್ನ ಕನ್ಸ್ಯೂಮ್ ಮಾಡ್ತೀವಿ ಅಂತ ಅನ್ಕೊಳ್ಳಿ. ಇದು ಭಾರತ ಯಾಕೆ ಅದನ್ನ ಅಷ್ಟೊಂದು ಇಂಪೋರ್ಟ್ ಮಾಡ್ಕೊಳ್ತಿದೆ, ನಮ್ಮಲ್ಲೇ ಬೆಳೆಯಕ್ಕೆ ಯಾಕೆ ಆಗ್ತಾ ಇಲ್ಲ? ನೋಡಿ, ಈ ಒಂದು ಯೆಲ್ಲೋ ಪೀಸ್, ಹಳದಿ ಬಟಾಣಿ ಅಂತ ಏನ್ ಹೇಳ್ತೀವಿ, ಇದೊಂದು ಚನ್ನಾ ದಾಲ್ಗೆ ನಾವು ಕಂಪೇರ್ ಮಾಡಿದ್ವಿ ಅಂತಂದ್ರೆ ತುಂಬಾ ಕಡಿಮೆ ರೇಟಲ್ಲೇ ಸಿಗತ್ತೆ. ಚನ್ನಾ ದಾಲ್ 100 ರುಪೀಸ್ ಕೆಜಿಗಿಂತ ಹೆಚ್ಚು ಬೆಲೆಗೆ ಮಾರಾಟ ಆದ್ರೆ ಈ ಒಂದು ಯೆಲ್ಲೋ ಪೀಸ್ ಹಳದಿ ಬಟಾಣಿ ಕೇವಲ 40 ರೂಪಾಯಿ ಕೆಜಿಗೆ ಹತ್ರ ಸಿಗತ್ತೆ. ಇದು ಹೆಚ್ಚು ಕಡಿಮೆ 1/3 the price ಅಂತ ಗೊತ್ತಾಗತ್ತೆ ಅಲ್ವಾ? ಕಾಸ್ಟ್ ಕೂಡ ಕಟ್ ಮಾಡೋದಕ್ಕೆ ಹಲವಾರು ಸ್ನ್ಯಾಕ್ಸ್ ಕಂಪನಿಗಳು ತಮ್ಮ ಪ್ರಾಡಕ್ಟ್ಸ್ ಅಲ್ಲಿ ಚನ್ನಾ ದಾಲ್ ಬದಲು ಯೆಲ್ಲೋ ಪೀಸ್ ಅನ್ನ ಬಳಸುತ್ತೆ. ಮತ್ತೆ ಅದಕ್ಕೋಸ್ಕರನೇ ಯೆಲ್ಲೋ ಪೀ ಇಂಪೋರ್ಟ್ಸ್ ನಾವು ನೋಡಿದಾಗ ಅಷ್ಟೊಂದು ಹೆಚ್ಚಾಗಿರೋದು. ನಿಜ ಹೇಳಬೇಕು ಅಂತಂದ್ರೆ FY25ನಲ್ಲಿ ಯೆಲ್ಲೋ ಪೀಸ್, ಈ ಒಂದು ಹಳದಿ ಬಟಾಣಿ ಅಂತ ಏನು ಹೇಳ್ತೀವಿ, ಒಂದೇ ಭಾರತದ ಟೋಟಲ್ ಪರ್ಲ್ಸ್ ಇಂಪೋರ್ಟ್ಸ್ನ 31% ಭಾಗವಾಗಿತ್ತು. ಮತ್ತೆ ಇದರ ಹೆಚ್ಚಿನ ಭಾಗವನ್ನು ನೋಡಿದಾಗ ಕೆನಡಾ, ರಷ್ಯಾ ಮತ್ತೆ ಆಸ್ಟ್ರೇಲಿಯಾದಿಂದ ಬರ್ತಿತ್ತು. ಈ ಟೇಬಲ್ನ ನೋಡಿ, ಇದು ಭಾರತದ year on year pearls report ಅನ್ನ ತೋರಿಸುತ್ತೆ.
ಈಗ ನಾವು ಇದನ್ನ ಬ್ರೀಫ್ ಅನಲೈಸ್ ಮಾಡ್ಕೊಂಬರೋಣ. FY17 ಮತ್ತೆ FY25 ನಡುವೆ ಈ ಒಂದು ಹಳದಿ ಬಟಾಣಿ ಇಂಪೋರ್ಟ್ಸ್ ಸತತವಾಗಿ ಹೈಯರ್ ಸೈಡ್ನಲ್ಲೇ ಉಳಿದಿದೆ. FY17ರಲ್ಲಿ ಈ ಒಂದು ಹಳದಿ ಬಟಾಣಿ ನೋಡಿದಾಗ ಭಾರತದ ಟೋಟಲ್ ಪಲ್ಸ್ ಇಂಪೋರ್ಟ್ಸ್ನ ಸುಮಾರು ಅರ್ಧದಷ್ಟು ಭಾಗವಾಗಿತ್ತು. ಈ ಹೆಚ್ಚಾಗ್ತಿರೋ ಇಂಪೋರ್ಟ್ ಟ್ರೆಂಡ್ನ ಟ್ಯಾಕಲ್ ಮಾಡೋದಕ್ಕೆ ಇಂಡಿಯನ್ ಗವರ್ಮೆಂಟ್ 2017ರಲ್ಲಿ ಎಲ್ಲೋ ಪೀಸ್ ಮೇಲೆ 50% ಇಂಪೋರ್ಟ್ ಡ್ಯೂಟಿಯನ್ನ ವಿಧಿಸ್ತು. ಗೋಲ್ ಏನು? ಎಲ್ಲೋ ಪೀಸ್ನ ಇಂಪೋರ್ಟ್ ಕಡಿಮೆ ಮಾಡಿಕೊಂಡು ಚನ್ನಾ ದಾಲ್ನ ಡೊಮೆಸ್ಟಿಕ್ ಪ್ರೊಡಕ್ಷನ್ ಬೂಸ್ಟ್ ಮಾಡಬೇಕು ಅಂತ. ಮತ್ತೆ ಅದು ವರ್ಕ್ ಆಗೋಕ್ಕೂ ಕೂಡ ಶುರುವಾಯಿತು. ಈ ಚನ್ನ ಪ್ರೊಡಕ್ಷನ್ ನಾವು ನೋಡಿದಾಗ 8.43 ಮಿಲಿಯನ್ ಟನ್ಸ್ನಿಂದ 10 ಮಿಲಿಯನ್ ಟನ್ಸ್ಗಿಂತ ಹೆಚ್ಚಾಗಿದೆ. ಇಲ್ಲಿ ಏನ್ ಗೊತ್ತಾಗತ್ತೆ ಗೊತ್ತಾ? ಈ ಒಂದು ಹಳದಿ ಬಟಾಣಿ ಇಂಪೋರ್ಟ್ಸ್ ಕನ್ಸಿಡರ್ ಆಗಿ ಡ್ರಾಪ್ ಆಗ್ಲಿಲ್ಲ. ಯಾಕೆ ಅಂದ್ರೆ ಇಷ್ಟೊಂದೆಲ್ಲ ಸರ್ಕಲ್ ಮಾಡಿದ್ರು ಕೂಡ. ಸರಿ, FY17ರಿಂದ FY21 ನಡುವೆ ನಾವು ನೋಡಿದಾಗ ಹಲವಾರು ಈ ಒಂದು ಇಂಡಿಯನ್ ಸ್ನ್ಯಾಕ್ ಕಂಪನೀಸ್ ಕೂಡ ಕೆಪೆಕ್ಸ್ ಮೋಡ್ನಲ್ಲಿ ಇತ್ತು. ಅಂದ್ರೆ ಅವರು ವೇಗವಾಗಿ ಎಕ್ಸ್ಪ್ಯಾಂಡ್ ಆಗ್ತಿದ್ರು. ಎಕ್ಸಾಂಪಲ್ ಇಲ್ಲಿ ನೋಡಿ, ಪ್ರತಾಪ್ ಸ್ನ್ಯಾಕ್ಸ್ 2017ರಲ್ಲಿ ತನ್ನ ಒಂದು IPOನ ಲಾಂಚ್ ಮಾಡ್ತು ಮತ್ತೆ ಆ ಫಂಡ್ಸ್ನ ಹೊಸ ಒಂದು ಪ್ಲಾಂಟ್ಸ್ ಮತ್ತೆ ಮಷಿನರಿಯಲ್ಲೂ ಕೂಡ ಇನ್ವೆಸ್ಟ್ ಮಾಡೋದಕ್ಕೆ ಬಳಸ್ತು. ಬಿಕಾಜಿ ಫುಡ್ಸ್ ಕೂಡ F19 ಮತ್ತೆ FY21 ನಡುವೆ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನ ಗಣನೀಯವಾಗಿ ಎಕ್ಸ್ಪ್ಯಾಂಡ್ ಮಾಡ್ತಾ ಬಂತು. ಮತ್ತೆ ಹೊಸ ಫ್ಯಾಕ್ಟರೀಸ್ ಜೊತೆಗೆ ಒಂದು ಹೈಯರ್ ಪ್ರೊಡಕ್ಷನ್ ಕೆಪಾಸಿಟಿ ಕೂಡ ಬಂದಿದೆ. ಅಂದ್ರೆ ಈ ಒಂದು ರಾ ಮೆಟೀರಿಯಲ್ಸ್ಗೆ ಹೈಯರ್ ಡಿಮ್ಯಾಂಡ್. ಇನ್ನು ಪಲ್ಸಸ್ ಹಲವಾರು ಒಂದು ಇಂಡಿಯನ್ ಸ್ನ್ಯಾಕ್ ಫುಡ್ಸ್ಗೆ ಈ ಒಂದು ಕೋರ್ ರಾ ಮೆಟೀರಿಯಲ್ಸ್ ಆಗಿರೋದ್ರಿಂದ ಈ ಒಂದು ಕಂಪನಿಗಳಿಗೆ ಹೆಚ್ಚು ಹೆಚ್ಚು ಒಂದು ಪಲ್ಸಸ್ ಬೇಕಾಗಿದೆ ಅಂತ. ವಿಶೇಷವಾಗಿ ಈ ಒಂದು ಕಮ್ಮಿಯಾದ ಎಲ್ಲೋ ಪೀಸ್ ಆ ಡಿಮ್ಯಾಂಡ್ ನ ನಾವು ನೋಡಿದಾಗ ಇದು ಒಂದು ಸರ್ಜಿಕಲಿ 50% ಡ್ಯೂಟಿ ಇದ್ರೂ ಕೂಡ ಭಾರತವನ್ನ ಇಂಪೋರ್ಟ್ ಮಾಡ್ತಾನೆ ಇರೋ ಹಾಗೆ ಫೋರ್ಸ್ ಮಾಡ್ತು. ಇದಕ್ಕೆ ರೆಸ್ಪಾನ್ಸ್ ಆಗಿ ನಾವು ನೋಡಿದಾಗ 2019ರಲ್ಲಿ ಗೌರ್ಮೆಂಟ್ ಒಂದು ಸ್ಟ್ರಾಂಗರ್ ಆದ ಸ್ಟೆಪ್ ತಗೊಳ್ತು. ಇಂಪೋರ್ಟ್ ಡಿಪೆಂಡೆನ್ಸಿ ಏನಿದೆ ಅದನ್ನ ಕಡಿಮೆ ಮಾಡೋದಕ್ಕೆ ಮತ್ತೆ ಹೆಚ್ಚು ಡೊಮೆಸ್ಟಿಕ್ ಚನ್ನಾ ದಾಲ್ ಕನ್ಸಂಪ್ಷನ್ ಹಾಗೂ ಒಂದು ಪ್ರೊಡಕ್ಷನ್ನ ಪುಷ್ ಮಾಡೋದಕ್ಕೆ ಗುರಿಯಾಗಿಟ್ಕೊಂಡು ಈ ಒಂದು ಹಳದಿ ಬಟಾಣಿ ಮೇಲೆ ಸ್ಟ್ರಿಕ್ಟ್ ಆದ ಇಂಪೋರ್ಟ್ ರಿಸ್ಟ್ರಿಕ್ಷನ್ಸ್ ಅನ್ನ ವಿಧಿಸ್ತು. ಮುಂದಿನ ಭಾಗದಲ್ಲಿ ನಮ್ಮ ಒಂದು ಸಪ್ಲೈ ಯಾಕೆ ಕ್ಯಾಚಪ್ ಆಗ್ತಿಲ್ಲ ಅನ್ನೋದಕ್ಕೆ ಉಳಿದ ಕಾರಣಗಳನ್ನ ನಾವು ಬ್ರೇಕ್ ಡೌನ್ ಮಾಡ್ತಿದೀವಿ. ಮತ್ತೆ ಅದರಿಂದ ಭಾರತದ ಒಂದು ಫುಡ್ ಸೆಕ್ಯೂರಿಟಿ ಮತ್ತೆ ಎಕನಾಮಿಕ್ ಪ್ಲಾನಿಂಗ್ ಮೇಲೆ ಏನಾಗುತ್ತೆ ಅಂತ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಸಾರಾಂಶ ಹೇಳಬೇಕು ಅಂತಂದ್ರೆ ಭಾರತದ ಈ ಒಂದು ಎಲ್ಲೋ ಪೀಸ್ ಇಂಪೋರ್ಟ್ ಕೇವಲ ಹೋಮ್ ಕಿಚನ್ಸ್ ಬಗ್ಗೆ ಮಾತ್ರ ಅಲ್ಲ, ಇದು ಹೆಚ್ಚಾಗಿ ಒಂದು ಫುಡ್ ಪ್ರಾಸೆಸಿಂಗ್ ಮತ್ತೆ ಸ್ನ್ಯಾಕ್ ಇಂಡಸ್ಟ್ರಿಯಿಂದ ಡ್ರಿವನ್ ಆಗಿದೆ. ಇಂಪೋರ್ಟ್ ಡ್ಯೂಟೀಸ್ ತರದ ಒಂದು ಪಾಲಿಸಿ ಇಂಟರ್ವೆನ್ಷನ್ಸ್ ನಾವು ನೋಡಿದಾಗ ಎಕ್ಸ್ಪ್ಯಾಂಡ್ ಆಗ್ತಿರೋ FMCG players ಕಡೆಯಿಂದನೂ ಕೂಡ ಬಂದಂತಹ ಡಿಮ್ಯಾಂಡ್ ಆಗಿರ್ಬೋದು, ಇಂಪೋರ್ಟ್ಸ್ನ ಹೆಚ್ಚಾಗಿ ಇಲ್ಲೇ ಇಟ್ಕೊಂಡಿರೋದು. ಅದಕ್ಕಾಗಿ ಸರ್ಕಾರ ಕೊನೆಗೂ ಕೂಡ ಒಂದು ಸ್ಟ್ರಿಕ್ಟ್ ಆಗಿರುವಂತಹ ರಿಸ್ಟ್ರಿಕ್ಷನ್ಸ್ ಜೊತೆ ಮಧ್ಯಪ್ರವೇಶ ಮಾಡಬೇಕಾಯಿತು. ಮುಂದಿನ ಭಾಗದಲ್ಲಿ ಭಾರತವನ್ನ ಒಂದು ಪಲ್ಸಸ್ ಅಲ್ಲಿ ಈ ಒಂದು ಸೆಲ್ಫ್ ರಿಲಯಂಟ್ ಮಾಡ್ಕೊಳ್ಳೋದಕ್ಕೆ ಇಂಡಿಯನ್ ಗೌರ್ಮೆಂಟ್ ತಗೊಳ್ತಿರೋ ಒಂದು ಸ್ಪೆಸಿಫಿಕ್ ಸ್ಟೆಪ್ಸ್ ಗಳನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಈಗ ಇಂಪೋರ್ಟ್ ರಿಸ್ಟ್ರಿಕ್ಷನ್ಸ್ ಗಳಿಂದ ಭಾರತ ಒಂದು LOP import ಏನಿದೆ ಇದೊಂದು FY 2022 ಮತ್ತೆ FY23 ರಲ್ಲಿ ಹೆಚ್ಚು ಕಡಿಮೆ ಝೀರೋಗೆ ಇಳಿಸ್ತು. ಈ ಸಮಯದಲ್ಲಿ ಚನ್ನಾ ದಾಲ್ ಪ್ರೊಡಕ್ಷನ್ ಕೂಡ ಸ್ಟಡಿಯಾಗಿ ಹೆಚ್ಚಾಗ್ತಿತ್ತು. ನೋಡಿ, ಹೊಸ ಚಾಲೆಂಜಸ್ ನ ಸರ್ಕಾರ ಫೇಸ್ ಮಾಡ್ತು. ಏನು ಅಂತಂದ್ರೆ ಆ ವರ್ಷ ಪ್ರಮುಖ ಬೇಳೆಕಾಳುಗಳನ್ನ ಬೆಳೆಯುವಂತಹ ರಾಜ್ಯದಲ್ಲಿ ಈ ಒಂದು ಮಳೆ ಆಗಿರ್ಬೋದು ಮತ್ತೆ ಬೇರೆ ಯಾವುದೇ ರೀತಿಯಾದಂತಹ ಈ ಸೀಸನ್ಗಳು ಅನ್ಪ್ರೆಡಿಕ್ಟಬಲ್ ಆಗೋಯ್ತು. ಇದರಿಂದ ಡೊಮೆಸ್ಟಿಕ್ ಪಲ್ಸ್ ಪ್ರೊಡಕ್ಷನ್ ಡ್ರಾಪ್ ಆಗ್ಬೋದು ಅಂತ. ಇನ್ನು ಲೋಕಲ್ ಮಾರ್ಕೆಟ್ ಅಲ್ಲಿ ನಾವು ನೋಡಿದಾಗ ಪ್ರೈಸ್ ಹೈಕ್ ಆಗೋದಕ್ಕೆ ಶುರುವಾಯಿತು. ಇದರಿಂದ ಕನ್ಸರ್ನ್ಗಳೆಲ್ಲನೂ ಕೂಡ ಜಾಸ್ತಿ ಆಯಿತು. ನೋಡಿ, ಸಪ್ಲೈ ಹಾಗೂ ಪ್ರೈಸಸ್ ನ ಸ್ಟೆಬಿಲೈಸ್ ಮಾಡೋದಕ್ಕೆ ಗೌರ್ಮೆಂಟ್ ಡಿಸೆಂಬರ್ 2023ರಲ್ಲಿ ಈ ಒಂದು ಹಳದಿ ಬಟಾಣಿನ ಒಂದು ಡ್ಯೂಟಿ ಫ್ರೀ ಇಂಪೋರ್ಟ್ ನ ಅಲೋ ಮಾಡ್ತು.
ಇದರ ಪರಿಣಾಮವಾಗಿ ನಾವು ನೋಡಿದಾಗ ಈ ಒಂದು ಹಳದಿ ಬಟಾಣಿ ಇಂಪೋರ್ಟ್ಸ್ ಏನಿದೆ FY24 ಮತ್ತೆ FY25 ನಲ್ಲಿ ಗಗನಕ್ಕೇರೋಯ್ತು. ನಾವು ಮೊದಲೇ ಮೆನ್ಷನ್ ಮಾಡಿದ ಹಾಗೆ FY25 ನಲ್ಲಿ ಭಾರತದ total pulse imports 6.7 million tons ಅನ್ನ ತಲುಪಿದೆ. ಇದು ಕಳೆದ 9 ವರ್ಷಗಳಲ್ಲಿ ಹೈಯೆಸ್ಟ್ ಗೊತ್ತಾ. ಮತ್ತೆ ಸದ್ಯದ ಪ್ರಕಾರ ನಾವು ನೋಡಿದಾಗ ಗೌರ್ಮೆಂಟ್ ಅಂದ್ರೆ May 31, 2025 ತನಕ ಡ್ಯೂಟಿ ಫ್ರೀ ಮಾಡುವಂತಹ ಈ ಒಂದು LOP ಇಂಪೋರ್ಟ್ಗೆ ಅಲೋ ಮಾಡ್ತಾ ಬಂದಿದೆ. ನೋಡಿ ನೋಡಿ, ನಮ್ಮ ಭಾರತ ದೇಶ ಈ ಒಂದು ಚನ್ನಾ ದಾಲ್ ಆಗಿರ್ಬೋದು ಮತ್ತೆ ಈ ಒಂದು ಗ್ರೀನ್ ಬಟಾಣಿ ಅಂತ ಏನ್ ಹೇಳ್ತೀವಿ, ಹಸಿರು ಬಟಾಣಿಗಳು, ಇದನ್ನ ಬೇರೆ ದೇಶಕ್ಕೆ ಕಳಿಸ್ಕೊಡುತ್ತೆ. ನಿಜ ಹೇಳಬೇಕು ಅಂತಂದ್ರೆ ಚನ್ನಾ ದಾಲ್ ಒಂದೇ ನಮ್ಮ ಒಂದು ಟೋಟಲ್ ಬೇಳೆಕಾಳುಗಳ ಎಕ್ಸ್ಪೋರ್ಟ್ಸ್ ಅನ್ನ ನೋಡಿದಾಗ ಸುಮಾರು 49% ಭಾಗ ಆಗಿದೆ. ಅದ್ರ ನಂತರ ಹಸಿರು ಬಟಾಣಿಗಳು ಬರುತ್ತೆ, ಆಮೇಲೆ ಮಸೂರ್ ದಾಲ್ ಬರುತ್ತೆ. ಮತ್ತೆ ಎಕ್ಸ್ಪೋರ್ಟ್ಸ್ ಯಾಕೆ ಅಷ್ಟು ಸೆನ್ಸ್ ಆಗುತ್ತೆ ಅಂತಂದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ಸ್ ಒಳ್ಳೆ ಪ್ರೈಸ್ ಅನ್ನ ಆಫರ್ ಮಾಡುತ್ತೆ. ಕಬೂಲಿ ಚನ್ನ ಅಥವಾ ಒಂದು ವೈಟ್ ಚಿಕ್ಪೀಸ್ ಉದಾಹರಣೆಗೆ ತಗೊಳ್ಳಿ. ಅಮೆರಿಕದಲ್ಲಿ ರಿಟೇಲ್ ಪ್ರೈಸ್ ಅನ್ನ ಪ್ರತಿ ಔನ್ಸ್ಗೆ ಸುಮಾರು $0.28, ಇದು ಪ್ರತಿ ಕೆಜಿಗೆ ಹೆಚ್ಚು ಕಡಿಮೆ 850 ರುಪೀಸ್ ಆಗುತ್ತೆ. ಭಾರತದಲ್ಲಿ ಅದು ಪ್ರತಿ ಕೆಜಿಗೆ ಸುಮಾರು 270 ರುಪೀಸ್ಗೆ ಮಾರಾಟ ಆಗುತ್ತೆ. ಮತ್ತೆ ಒಳ್ಳೆ ಡೀಲ್ ತಾನೆ. ಅಂದ್ರೆ ಇಂಟರ್ನ್ಯಾಷನಲ್ ನಾವು ಮಾರಾಟ ಮಾಡಿದಾಗ 3 ಪಟ್ಟು ಹೆಚ್ಚು ಪ್ರೈಸ್ ಬರುತ್ತೆ. ಸೊ ಸ್ಪಷ್ಟವಾಗಿ ಎಕ್ಸ್ಪೋರ್ಟರ್ಸ್ ಪ್ರಾಫಿಟ್ ಮ್ಯಾಕ್ಸಿಮೈಸ್ ಮಾಡೋದಕ್ಕೆ ಅಮೆರಿಕ ತರಹದ ಮಾರ್ಕೆಟ್ಸ್ಗೆ ಮಾರಾಟ ಮಾಡೋದಕ್ಕೆ ಪ್ರಿಫರ್ ಮಾಡ್ತಾರೆ. ಭಾರತ ಬೇರೆ ಬೇರೆ ಪಲ್ಸಸ್ನ ಬೇರೆ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡುತ್ತೆ. ನಮ್ಮ ಟಾಪ್ ಎಕ್ಸ್ಪೋರ್ಟ್ ಡೆಸ್ಟಿನೇಷನ್ಸ್ ಅಂತಂದ್ರೆ America, UAE, Bangladesh, Nepal, China, Canada. ಈ ಟೇಬಲ್ ಭಾರತದ ಒಂದು ಇಂಪೋರ್ಟ್ ಸೋರ್ಸಸ್ ಅನ್ನು ನೋಡಿದಾಗ ಎಕ್ಸ್ಪೋರ್ಟ್ ಡೆಸ್ಟಿನೇಷನ್ಸ್ ಅನ್ನ ತೋರಿಸುತ್ತೆ. ಸ್ಕ್ರೀನ್ ಶಾಟ್ ಅನ್ನ ನೀವು ಕೂಡ ತಗೊಳ್ಳಿ. ಸೊ ಈಗ ನಿಮಗೆ ಭಾರತದ ಒಂದು ಪರ್ಲ್ ಸೆಕ್ಟರ್ ಬಗ್ಗೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. Demand supply gap, import export landscape ಮತ್ತೆ ಪ್ರೈಸ್ ಡೈನಾಮಿಕ್ಸ್. ಆದ್ರೆ ದೊಡ್ಡ ಪ್ರಶ್ನೆ ಹಾಗೇನೆ ಉಳಿದಿದೆ. ಈಗ ಭಾರತ ಒಂದು ಪರ್ಲ್ಸ್ ಇಂಪೋರ್ಟ್ಸ್ ಮೇಲೆ ಎಷ್ಟು ಕಾಲ ಹೀಗೆ ರಿಲೇ ಆಗತ್ತೆ? ಒಂದು ಪರ್ಲ್ಸ್ನ ಅಂದ್ರೆ ಬೇಳೆಕಾಳುಗಳನ್ನ ನಾವು ನೋಡಿದಾಗ ಒಂದು ನೆಗ್ಲೆಕ್ಟೆಡ್ ಆಗಿ ಕ್ರಾಪ್ ಆಗಿ ಎಷ್ಟು ಕಾಲ ಉಳಿಯಲಿದೆ? ಮತ್ತೆ ಭಾರತ ಒಂದು ಪ್ರೋಟೀನ್ ಡೆಫಿಷಿಯಂಟ್ ಕಂಟ್ರಿಯಾಗಿ ಎಷ್ಟು ಕಾಲ ಹೀಗೆ ಇರುತ್ತೆ? ಈ ಡಿಮ್ಯಾಂಡ್ ಸಪ್ಲೈ ಗ್ಯಾಪ್ನ ತುಂಬೋದಕ್ಕೆ ಇಂಡಿಯನ್ ಗೌರ್ಮೆಂಟ್ ಭಾರತವನ್ನ ಒಂದು ಬೇಳೆಕಾಳುಗಳು ಅಂದ್ರೆ ಇಲ್ಲಿ ಸೆಲ್ಫ್ ರಿಲಯಂಟ್ ಮಾಡೋ ಗುರಿಯೊಂದಿಗೆ ಮಲ್ಟಿಪಲ್ ಇನಿಷಿಯೇಟಿವ್ಸ್ ಅನ್ನ ಲಾಂಚ್ ಮಾಡ್ತಿದೆ. ಒಂದು ಮೇಜರ್ ಇನಿಷಿಯೇಟಿವ್ ಅಂತ ಅಂದ್ರೆ National Food Security Mission Pulses ಅಂತ ಏನ್ ಹೇಳ್ತೀವಿ, ಇದನ್ನ ನಾವು NFSM ಅಂತಾನು ಕೂಡ ಕರಿಬಹುದು. ಇದನ್ನ ಡೊಮೆಸ್ಟಿಕ್ ಪಲ್ಸ್ ಪ್ರೊಡಕ್ಷನ್ ಬೂಸ್ಟ್ ಮಾಡೋದಕ್ಕೆ 2007ರಲ್ಲಿ ಲಾಂಚ್ ಮಾಡಲಾಯಿತು. ಸದ್ಯಕ್ಕೆ ಈ ಮಿಷನ್ ಭಾರತದ 638 ಡಿಸ್ಟ್ರಿಕ್ಟ್ಸ್ ನಲ್ಲಿ ಆಕ್ಟಿವ್ ಆಗಿದೆ. ಮತ್ತು 2017 ಮತ್ತೆ 18ರಿಂದ ನಾವು ನೋಡಿದಾಗ 2019 ಮತ್ತು 20ರ ನಡುವೆ ಈ ಒಂದು ಗೌರ್ಮೆಂಟ್ ನಮ್ಮ ಈ ಪ್ರೋಗ್ರಾಮ್ ಮೇಲೆ ವರ್ಷಕ್ಕೆ 1,000 ಕೋಟಿ ಖರ್ಚು ಮಾಡ್ತಾ ಇದೆ. ಈ ಮಿಷನ್ 3 ಕೋಟಿವರೆಗೂ ಕೂಡ ಈ ಏರಿಯಾದ ಮೇಲೆ ಫೋಕಸ್ ಮಾಡೋದಕ್ಕೆ ಮುಂದೆ ಬರ್ತಿರೋದು. ಮೊದಲನೇದು ಕ್ಲಸ್ಟರ್ ಡೆಮಾನ್ಸ್ಟ್ರೇಷನ್. ಬಡ್ಜೆಟ್ನ ಅತಿ ದೊಡ್ಡ ಭಾಗ ಅಂತ ಗೊತ್ತಾಗುತ್ತೆ. ಸುಮಾರು 37% ಕ್ಲಸ್ಟರ್ ಡೆಮಾನ್ಸ್ಟ್ರೇಷನ್ಗೆ ಅಲೋಕೇಟ್ ಆಗಿದೆ. ಇದರರ್ಥ ರೈತರಿಗೆ ಇಂಪ್ರೂವ್ಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ ಸಿಗುತ್ತೆ ಮತ್ತೆ ಟೆಕ್ನಾಲಜೀಸ್ ಬಗ್ಗೆ ಎಜುಕೇಶನ್ ಸಹ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಇಂಟರ್ ಕ್ರಾಪಿಂಗ್ ಆಗಿರ್ಬೋದು, ಇಂಟಿಗ್ರೇಟೆಡ್ ನ್ಯೂಟ್ರಿಷಿಯಂಟ್ ಈ ಒಂದು ಮ್ಯಾನೇಜ್ಮೆಂಟ್ ಏನಿರುತ್ತೆ ಅದು, ಮತ್ತೆ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಇಲ್ಲಿ ಸಿಗುತ್ತೆ. ಎರಡನೇದು ಸರ್ಟಿಫೈಡ್ ಸೀಡ್ ಡಿಸ್ಟ್ರಿಬ್ಯೂಷನ್. ಸುಮಾರು 25% ಆಫ್ the budget ಸೀಡ್ನ ಕ್ವಾಲಿಫೈಡ್ ಈ ಒಂದು ಇಂಪ್ರೂವ್ಮೆಂಟ್ ಕಡೆ ಹೋಗುತ್ತೆ. ಇದು ಒಂದು ಹೈ ಈಲ್ಡಿಂಗ್ ಮತ್ತೆ ಶಾರ್ಟ್ ಡ್ಯೂರೇಷನ್ ಸೀಡ್ ವೆರೈಟೀಸ್ಗಳ ಡೆವಲಪ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡೋದನ್ನ ಒಳಗೊಂಡಿರುತ್ತೆ. ಚನ್ನಾ ದಾಲ್ಗಾಗಿ PUSA ಈ ಒಂದು 10216 ಅನ್ನೋ ಬದಲು ಒಂದು ಹೊಸ ಜೆನೋಮಿಕ್ಸ್ ಅಸಿಸ್ಟೆಡ್ ಈ ಒಂದು ವೆರೈಟಿ ಏನಿದೆ ಅದನ್ನ ಡೆವಲಪ್ ಮಾಡಲಾಗ್ತಿದೆ. ಅದರ ಈಲ್ಡ್ ಪ್ರತಿ ಹೆಕ್ಟರ್ಗೆ 1400 ಇಂದ 1900 kg. ಇದು ಗ್ಲೋಬಲ್ ಆವರೇಜ್ಗಿಂತ ಹೆಚ್ಚು. ಮೂರನೇದು ಮೆಕ್ಯಾನೈಸೇಷನ್ ಮತ್ತೆ ಇರಿಗೇಷನ್. ಈ ಪ್ರೋಗ್ರಾಮ್ಗೆ ಉತ್ತಮವಾದ ಒಂದು ಮೆಕ್ಯಾನೈಸೇಷನ್ ಇರುವಂತಹ ಟೂಲ್ಸ್ಗಳಿಗೆ ಪುಷ್ ಮಾಡುತ್ತೆ. For example, sprinklers, pump sets, water convenience system. ಇದು ಮಳೆ ಬರ್ದೇದ್ರೂ ಕೂಡ ಯಾವ ರೀತಿ ಡಿಪೆಂಡೆನ್ಸಿನ ಕಡಿಮೆ ಮಾಡ್ಕೊಳ್ಬೋದು, ಪ್ರೊಡಕ್ಷನ್ನ ಜಾಸ್ತಿ ಮಾಡ್ಕೊಳ್ಬೋದು ಅನ್ನೋದನ್ನ ತೋರ್ಸತ್ತೆ. ಮತ್ತೆ ಹೌದು, ಈ ಪ್ರಯತ್ನಗಳು ನಿಜವಾಗ್ಲೂ ಕೂಡ ಜಾಸ್ತಿ ಇಂಪ್ಯಾಕ್ಟ್ ಅನ್ನ ತೋರಿಸ್ತಿದೆ. 2015 ಮತ್ತೆ 16 ಹಾಗೆ 20 ಮತ್ತೆ 21ರ ನಡುವೆ ಭಾರತದ ಒಂದು ಪಲ್ಸ್ ಪ್ರೊಡಕ್ಷನ್ 56% ಅಷ್ಟು ಹೆಚ್ಚಾಗಿದೆ. ಇನ್ನು 16.3 ಮಿಲಿಯನ್ ಟನ್ಸ್ನಿಂದ 25.5 ಮಿಲಿಯನ್ ಟನ್ಸ್ಗೆ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಅಲ್ವಾ? ಈ ಗ್ರೋತ್ನ 63% ಭಾಗ ನಾವು ನೋಡಿದಾಗ ಹೆಚ್ಚು ಹೆಚ್ಚು ಈ ಒಂದು ಲ್ಯಾಂಡ್ನಿಂದ ಅಲ್ಲ, ಬದಲಿಗೆ ಬೆಟರ್ ಈಲ್ಡ್ಸ್ ಇಂದ ಬರ್ತಿರೋದು. ಪ್ರೊಡಕ್ಷನ್ನ ಮತ್ತಷ್ಟು ಸಪೋರ್ಟ್ ಮಾಡೋದಕ್ಕೆ ಈ ಒಂದು ಸರ್ಕಾರ ಫಾರ್ಮರ್ಸ್ನ ಎಂಕರೇಜ್ ಮಾಡೋದಕ್ಕೆ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸಸ್ ಕೂಡ ಹೆಚ್ಚಿಸ್ತಾ ಬರ್ತಿದೆ. 2015 ಮತ್ತೆ 16 ಹಾಗೆ 2021 ಮತ್ತೆ 2022ರ ನಡುವೆ ಪಲ್ಸಸ್ಗೆ ಈ ಒಂದು MSPs ಏನಿದೆ ಅದರ ಒಂದು ಕ್ರಾಪ್ನ ಅವಲಂಬಿಸಿ 35% ಇಂದ 50% ತನಕ ಹೆಚ್ಚಾಗ್ತಿರೋದು. ಸೊ ಹೌದು, ಗೌರ್ಮೆಂಟ್ ಆಕ್ಷನ್ ತಗೊಳ್ತಿದೆ. ನಾವು ಇದನ್ನ ಪೂರ್ತಿಯಾಗಿ ಸೆಲ್ಫ್ ರಿಲಯಂಟ್ ಆಗ್ತಿಲ್ಲ ಅಂದ್ರೂ ಕೂಡ ನಾವು ಖಂಡಿತವಾಗ್ಲೂ ಆ ಡೈರೆಕ್ಷನ್ ಅಲ್ಲಿ ಸಾಗ್ತಾ ಇದೀವಿ. 2024 ಮತ್ತೆ 25 ಮಾರ್ಕೆಟಿಂಗ್ ಸೀಸನ್ಗೆ ಈ ಒಂದು ಯೂನಿಕಾನ್ ಕ್ಯಾಬಿನೆಟ್ ಪಲ್ಸಸ್ಗೆ ನಾವು ನೋಡಿದಾಗ ಹೈಯರ್ ಆಗಿ MSPಸ್ನ ಅಪ್ರೂವ್ ಮಾಡ್ತಿದೆ. ಮತ್ತೆ 2025 ಯೂನಿಯನ್ ಬಜೆಟ್ನಲ್ಲೂ ಕೂಡ ಸರ್ಕಾರ ಮುಂದಿನ 4 ವರ್ಷಗಳ ಕಾಲ ಸ್ಟೇಟ್ ಪಲ್ಸ್ ಪ್ರೊಡಕ್ಷನ್ನ 100% ಪ್ರೊಕ್ಯೂರ್ ಮಾಡುತ್ತೆ ಅಂತ ಅನೌನ್ಸ್ ಮಾಡಿದೆ. ಈ ಪ್ರೊಕ್ಯೂರ್ಮೆಂಟ್ MSP ಅಥವಾ ಅದಕ್ಕಿಂತ ಹೆಚ್ಚಿನ ಪ್ರೈಸಸ್ ಅಲ್ಲಿ ನಡೆಯುತ್ತೆ ಕೂಡ. ಈ ಇನಿಷಿಯೇಟಿವ್ ಬಗ್ಗೆ ಡೀಟೇಲ್ ಡಾಕ್ಯುಮೆಂಟ್ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಆಡ್ ಮಾಡಿದೀವಿ, ನೀವು ಅದನ್ನ ನೋಡ್ಕೊಂಡ್ ಬರ್ಬೋದು. ಈ ಇನಿಷಿಯೇಟಿವ್ ಮೂಲಕ ಗೌರ್ಮೆಂಟ್ ಸ್ಪಷ್ಟವಾಗಿ ಡೊಮೆಸ್ಟಿಕ್ ಪಲ್ಸ್ ಪ್ರೊಡಕ್ಷನ್ ನ ಬೂಸ್ಟ್ ಮಾಡಿ ಇಂಪೋರ್ಟ್ಸ್ ಮೇಲೆ ನಮ್ಮ ಒಂದು ರಿಲಯನ್ಸ್ ನ ಕಡಿಮೆ ಮಾಡೋದಕ್ಕೆ ಬಯಸ್ತಿದೆ. ಆದ್ರೆ ಪ್ರಾಮಾಣಿಕವಾಗಿ ಹೇಳೋಣ, ಅಷ್ಟು ಮಾತ್ರ ಸಾಕಾಗಲ್ಲ. ನಾವೊಂದು ಈ ಇನ್ಫ್ರಾ ಕೂಡ ಅಪ್ಗ್ರೇಡ್ ಮಾಡಬೇಕು. ವಿಶೇಷವಾಗಿ ಎಫಿಷಿಯಂಟ್ ಸ್ಟೋರೇಜ್ ಮತ್ತೆ ಡಿಸ್ಟ್ರಿಬ್ಯೂಷನ್ಗಾಗಿ ನಾವು R&D ಮತ್ತೆ ಅಗ್ರಿಟೆಕ್ ಅಲ್ಲಿ ಹೆಚ್ಚು ಇನ್ವೆಸ್ಟ್ ಮಾಡಬೇಕು. ಆಗ ಸ್ಮಾಲ್ ಅಂಡ್ ಮಾರ್ಜಿನಲ್ ಫಾರ್ಮರ್ಸ್ ಈ ಒಂದು ಸ್ಕೀಮ್ಸ್ಗಳಿಂದ ನಿಜವಾಗ್ಲೂ ಕೂಡ ಬೆನಿಫಿಟ್ ಅನ್ನ ಪಡ್ಕೊಳ್ಬಹುದು. ಯಾಕೆ ಅಂದ್ರೆ ಇದು ಕೇವಲ ಇಂಪೋರ್ಟ್ ಬಿಲ್ ಕಟ್ ಮಾಡೋ ಬಗ್ಗೆ ಅಲ್ಲ, ಇದು 1.4 ಬಿಲಿಯನ್ ಭಾರತೀಯರ ಹೆಲ್ತ್ ಮತ್ತೆ ನ್ಯೂಟ್ರಿಷನ್ ಬಗ್ಗೆ. ಭಾರತ ಪಲ್ಸಸ್ ಅಲ್ಲಿ ಸೆಲ್ಫ್ ರಿಲಯಂಟ್ ಆಗೋರ್ಗು ಕೂಡ ಪ್ರೋಟೀನ್ ಈ ಒಂದು ಡೆಫಿಷಿಯನ್ಸಿ ವಿರುದ್ಧ ನಮ್ಮ ಹೋರಾಟ ಅಪೂರ್ಣವಾಗಿಯೇ ಇರುತ್ತೆ. ಮತ್ತೆ ಫಾರ್ಮರ್ಸ್ ಪಲ್ಸಸ್ ಬೆಳೆಯೋದ್ರಲ್ಲಿ ಕಾನ್ಫಿಡೆಂಟ್ ಮತ್ತೆ ಪ್ರಾಫಿಟಬಲ್ ಆಗಿದ್ದಾರೆ ಅಂತಾನೂ ಕೂಡ ಅನ್ಸುತ್ತೆ. ಆ ವಿಷನ್ ಸದ್ಯವಾಗಿ ಏನಾಗುತ್ತೆ ಅನ್ನೋದನ್ನ ನಾವು ನೋಡ್ಕೊಂಬರೋಣ. ಆದ್ರೆ ಇಲ್ಲಿ ಏನ್ ಗೊತ್ತಾಗುತ್ತೆ ಗೊತ್ತಾ? ಭಾರತ ಪಲ್ಸಸ್ ಅಲ್ಲಿ ಸೆಲ್ಫ್ ರಿಲಯಂಟ್ ಆಗ್ಬೋದಾ? ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಈ ಒಂದು ಮಿಷನ್ ಫಾರ್ ಪಲ್ಸಸ್ ಗ್ರೀನ್ ರೆವಲ್ಯೂಷನ್ಸ್ನಷ್ಟು ಇಂಪ್ಯಾಕ್ಟ್ಫುಲ್ ಆಗ್ಬೋದಾ? ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದ್ರೆ ಬೇರೆಯವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದೆ ಯಾವ ಟಾಪಿಕ್ಸ್ ಅನ್ನ ಕವರ್ ಮಾಡಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ನಿಮ್ಮ ಅನಲಿಸ್ಟ್ ಚಂದನಾ ಗೌಡ ಸೈನಿಂಗ್ ಆಫ್. ಮುಂದಿನ ವಿಡಿಯೋಲಿ ಸಿಗ್ತೀನಿ. Till then, take care.